ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೀವು ಕೇಳಿ ನಾನು ಇದರ ಕಟಿಂಗ್ ವಿಡಿಯೋ ಓದೋ ವಿಡಿಯೋದೆಲ್ಲ ಅಪ್ಲೋಡ್ ಮಾಡಿದ್ದೆ. ಸ್ಟಿಚಿಂಗ್ ವಿಡಿಯೋ ಕೂಡ ತೋರಿಸಿ ಅಂತ ಕೇಳಿದ್ರೆ ಅದಕ್ಕೋಸ್ಕರ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನಾನು ನಂದು ಏನು ಆನ್ಲೈನ್ ಕ್ಲಾಸಸ್ಗಿದೆ ಅವ್ರಿಗೆ ಥ್ರೆಡ್ ಪೈಪಿಂಗು ಮತ್ತು ಯಾವ ರೀತಿ ಪರ್ಫೆಕ್ಟಾಗಿ ಡಾಟ್ ಹಿಡಿಯೋದು ಅಂತ ತೋರ್ಸೋಕ್ಕೋಸ್ಕರ ಹೊಲ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ. ಹಂಗಾಗಿ ನಿಮಗೂ ಕೂಡ ಅದೇ ಥರ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ನೀಟಾಗಿ ಡಾಟ್ ಹಿಡಿಯೋದಕ್ಕಿಂತ ಮುಂಚೆ ಏನು ಮಾಡಬೇಕು, ನಾವು ಒಂದೊಂದು ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊಳ್ಳಿ. ಡಾಟ್ ಏನು ಹಿಡಿತೀವಿ ಆ ಪ್ಲೇಸ್ನಲ್ಲಿ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಕೂಡ್ಕೊಂಡಂಗಿರುತ್ತಲ್ವ, ಹಂಗಾಗಿ ಚೆನ್ನಾಗಿ ಬರುತ್ತೆ. ಡಾಟ್ ಏನು ಹಿಡಿತೀವಿ ಅದು ನೀಟಾಗಿ ಬರುತ್ತೆ. ಕೆಲವೊಂದು ಸಲ ನೀವು ನೋಡ್ಬೋದು, ಡಾಟ್ ಹಿಡ್ದಿರ್ತೀವಿ, ಲೈನಿಂಗಿಗೆ ಸ್ಟಿಚ್ ಬಂದಿರುತ್ತೆ, ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚ್ ಬಂದಿರಲ್ಲ. ಆ ಥರ ಎಲ್ಲ ಆಗಲ್ಲ. ನೀವು ಈ ರೀತಿ ಸ್ಟಿಚ್ ಹಾಕ್ಕೊಳೋದ್ರಿಂದ ಎರಡು ಜಾಯಿಂಟ್ ಆಗಿರುತ್ತಲ್ಲ, ಹಂಗಾಗಿ ನೀಟಾಗಿ ಸ್ಟಿಚ್ ಬರುತ್ತೆ. ಇಲ್ಲಿ ಹಾಕೊಂಡಾಯಿತು ನೋಡಿ. ಈ ರೀತಿ ನೀಟಾಗಿ ಎರಡೂ ಹತ್ರ ಹಿಡ್ಕೊಳ್ಳಿ. ನೋಡಿ, ನಾನು ಏನು ಹಿಡ್ಕೊತಿದ್ದೀನಿ, ಈ ರೀತಿ ಹಿಡ್ಕೊಂಡು ಸ್ಟಿಚಿಂಗ್ ಹಾಕ್ಕೊಂಬನ್ನಿ. ನಾವು ಎಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವೋ ಒಂದು 3 ಇಂಚ್ವರೆಗೂ ನೋಡಿ ಹಿಂಗೆ ಮಾರ್ಕ್ ಹಾಕ್ಕೊಂಡು ಶಾರ್ಪಾಗಿ ಬರಲಿ ಸ್ಟಿಚ್ಚು. ಅಂದರೆ ಕೆಲವ್ರು ಏನು ಮಾಡ್ತಾರೆ, ಫುಲ್ ಹಂಗೆ ಬಂದಿರ್ತಾರೆ, ಲಾಸ್ಟಿಗೆ ಬಂದು ಇದನ್ನ ಮಾಡ್ತಾರೆ. ಹಂಗೆ ಮಾಡಿದಾಗ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ಹಿಂಗೆ ಶಾರ್ಪಾಗಿ ಬರಬೇಕು, ಆ ಥರ ನೋಡ್ಕೊಳ್ಳಿ. ಮತ್ತು ಇಲ್ಲಿ ಏನು ಮಗ್ಲದಿದೆ ಅದು ಮಧ್ಯ ಸ್ಟಿಚ್ಚು, ಅದನ್ನು ನೋಡ್ಕೊಂಡು 3 ಇಂಚ್ ಹೈಟ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಡಾಟ್ ಹಿಡಿಬೇಕು ಅಂತ ಇರುತ್ತೆ. ಈಗ 3 ಇಂಚ್ ಬೇಕಾ ಅಥವಾ 3.5 ಬೇಕಾ 2.5 ಬೇಕಾ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಹಿಂಗೆ ಇರಬೇಕು. ಏನು ಈ ಡಾಟ್ ಕೆಳಗಡೆ ಹಿಡ್ದಿರ್ತೀವಿ ಅದು ಸ್ಟ್ರೈಟಾಗಿ ಇರಬೇಕು. ಅದರ ನೇರಕ್ಕೆ ನಾವೇನು ಮಾಡೋಣ, ಈ ಡಾಟನ್ನು ಹಿಡಿಬೇಕಾಗತ್ತೆ, ಕಂಕ್ಲೂಡ್ ಡಾಟನ್ನು ಹಿಡಿಬೇಕಾಗತ್ತೆ. ನೀಟಾಗಿ ಹಿಡ್ಕೊಳ್ಳಿ ಈ ಥರ. ಈಗ ನೋಡ್ತಾ ಇರ್ಬೋದು ಕಪ್ಸ್ ಎಲ್ಲ ನೀಟಾಗಿ ಬಂತು. ಈಗ ಇದಕ್ಕೆ ನಾವೇನು ಮಾಡೋಣ, ಬೆಲ್ಟ್ ಪಟ್ಟಿಯನ್ನು ಕೂಡಿಸ್ತೀನಿ. ಎರಡು ಅಂದರೆ ಫ್ರಂಟ್ ಪಾರ್ಟು ಲೆಫ್ಟು ರೈಟು ಎರಡು ಆಯಿತು. ಯಾವುದಾನ ಹೆಚ್ಚು ಕಮ್ಮಿ ಇದೆಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇತ್ತು ಅಂದರೆ ಅದನ್ನೇನು ಮಾಡಿ ಟ್ರಿಮ್ ಮಾಡ್ಕೊಳ್ಳಿ. ಈ ಸೈಡು ಅಷ್ಟೇ ನೀಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿದೆ. ಇಲ್ಲೇನು ಮಾಡೋಕ್ಕೋಗಲ್ಲ ನಾನು, ಎಲ್ಲ ನೀಟಾಗಿರೋದ್ರಿಂದ. ಇಲ್ಲಿ ನೆಕ್ ಒಂಚೂರು ಸ್ವಲ್ಪ ಅನ್ನಿಸ್ತಾ ಇದೆ, ಅದನ್ನು ಹಂಗೆ ಟ್ರಿಮ್ ಮಾಡ್ತೀನಿ. ಈಗೆಲ್ಲವೂ ಆಯಿತು. ಈಗ ಇದಕ್ಕೆ ನಾವು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ಬೆಲ್ಟ್ ಪಟ್ಟಿ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಹಿಂಗೆ ಇಟ್ಬಿಟ್ಟು ಅದ್ರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ.
ಒಂದು ಹಾಫ್ ಇಂಚ್ಗೆ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇದು ಈ ಥರ ಇದ್ದಾಗ ಆ ಏನು ಕೆಳಗಡೆ ಡಾಟ್ ಇಡ್ತಿರ್ತೀರ ಅದನ್ನು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇನ್ನೊಂದು ಬೆಡ್ ಪಟ್ಟಿ ಸಹ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ಏನು ಮಾಡಿ ಫೋಲ್ಡ್ ಮಾಡ್ಕೊಂಬನ್ನಿ. ಫೋಲ್ಡ್ ಮಾಡ್ಕೊಂಬೋದು ಸ್ಟಿಚ್ ಮಾಡಿರ್ತೀವಲ್ಲ ಆ ಪಾಯಿಂಟನ್ನು ತೆಗೆದು ಲೈನಿಂಗ್ ಬಟ್ಟೆ ಏನಿರುತ್ತೆ ಅದ್ರ ಮೇಲೆ ಇಟ್ಬಿಟ್ಟು ಈಗ ಸ್ಟಿಚ್ ಹಾಕ್ಕೊಂಡಿರ್ತೀವಲ್ಲ ಅಷ್ಟನ್ನೇ ಸ್ಟಿಚ್ಚನ್ನು ಮತ್ತೆ ಹಾಕಿ ಅದ್ರ ಮೇಲೆ ಬಟ್ಟೆ ಇಟ್ಬಿಟ್ಟು ಹಾಕಿ ಅದನ್ನು ಮಾಡಿ ಓಪನ್ ಮಾಡಿದ್ರೆ ನಮಗೆ ಬೆಲ್ಟ್ ಪಟ್ಟಿ ರೆಡಿ ಆಗುತ್ತೆ. ಮತ್ತು ಲಾಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಹಿಂಗೆ ಎಳೆಯುವಾಗೆಲ್ಲ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಕರೆಕ್ಟಾಗಿ ಒಂದ್ಸಲ ನೋಡ್ಕೊಳ್ಳಿ, ಎಲ್ಲೇನು ಎಕ್ಸ್ಟ್ರಾ ಇದೆ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನನಗೆ ಅನ್ನಿಸ್ತಾ ಐತೆ ಸ್ವಲ್ಪ ಎಕ್ಸ್ಟ್ರಾ ಐತೆ ಅಂದ್ಬಿಟ್ಟು ಅದನ್ನು ಕೂಡ ನಾನು ಟ್ರಿಮ್ ಮಾಡ್ತೀನಿ. ಮೇಲ್ಗಡೆನೂ ಹೇಳ್ಬೇಕು ಅಂದರೆ ಸ್ವಲ್ಪ ಕ್ರಾಸ್ ಬಂದಿರುತ್ತೆ, ಯಾಕಂದರೆ ನಾವಿಲ್ಲಿ ಡಾಟ್ ಹಿಡಿದಾಗ ಅಲ್ಲಿ ಮೇಲ್ಗಡೆದು ಸ್ವಲ್ಪ ಬಂದಿರುತ್ತೆ. ಎರಡನ್ನೂ ಇಟ್ಕೊಂಡೆ ನಾನೀಗ. ಈಗ ಇದಕ್ಕೆ ಏನು ಮಾಡೋಣ, ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ಅಂದರೆ ಎರಡು ಪಾರ್ಟ್ಗಳು ಚೆಕ್ ಮಾಡಿ. ಇದೊಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಇರೋದ್ರಿಂದ ಒಂದು ಚೂರು ಅದನ್ನು ಏನು ಮಾಡ್ತೀನಿ ಹಿಡ್ಕೊತೀನಿ. ಜಾಸ್ತಿ ಐತೆ ವೇರಿಯೇಷನ್ನು, ಅಷ್ಟೊಂದು ವೇರಿಯೇಷನ್ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ. ಇದರಲ್ಲಿ ಒಂದು ಚೂರು ಅಷ್ಟೇ, ಒಂದು ಪಾಯಿಂಟ್ ನಾನು ಏನು ಮಾಡ್ತಾಯಿದ್ದೀನಿ ಹಿಡಿತಾ ಇದ್ದೀನಿ. ಹಿಡಿದಾದಮೇಲೆ ಒಂದು ಸಲ ಚೆಕ್ ಮಾಡೋಣ. ಒಂದು ಚೂರು ವೇರಿಯೇಷನ್ ಐತೆ, ಇಷ್ಟಿದ್ರೆ ಏನೂ ತೊಂದರೆ ಆಗಲ್ಲ. ಹೇಳ್ಬೇಕು ಅಂದರೆ ನಮ್ಮದು ಉಕ್ಪಟ್ಟಿ ಕಡೆ ಒಂದು ಸ್ವಲ್ಪ ಕಡಿಮೆ ಅನ್ನಂಗೆ ತೊಗೊಂಡಿರಬೇಕು, ರಿಂಗ್ ಪಟ್ಟಿ ಕಡೆ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗಿರಬೇಕು. ಈಗ ಇದಕ್ಕೆ ನಾವು ರಿಂಗ್ ಪಟ್ಟಿ ಮತ್ತು ಹುಕ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ನಾನಿಲ್ಲಿ ಲೈನಿಂಗನ್ನೇ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಆಂಟಿ.
ನೀವು ಹುಕ್ ಪಟ್ಟಿ ಏನಿದೆ ಅದನ್ನು 3 ಲೇಯರ್ ಮಾಡ್ಕೊಳ್ಳಿ. ಆವಾಗ ನಮಗೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಸ್ಟಿಫ್ನೆಸ್ ಥಿಕ್ನೆಸ್ ಜಾಸ್ತಿಯಾಗಿ ಉಕ್ಸ್ ಹಾಕಿದಾಗ ಚೆನ್ನಾಗಿ ಬರುತ್ತೆ.
ಇಲ್ಲಿ ಹೊಲ್ಕೊಂಡೆ.
ಹಂಗಾಗಿ
ಈಗ ಫಸ್ಟು ಇದಕ್ಕೆ ನಾವೇನು ಮಾಡೋಣ, ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚ್ಗೆ ಏನು ಮಾಡೋಣ, ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬರಬೇಕು.
ನೋಡಿ ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ.
ಕೆಳಗಡೆನೂ ಅಷ್ಟೇ ನಮ್ಮದು ಬೆಲ್ಟ್ ಪಟ್ಟಿ ಏನಿರುತ್ತೆ ನೇರ, ಆ ನೇರಕ್ಕಿರೋ ಥರ ನೋಡಿಕೊಂಡು ಸ್ಟಿಚ್ಚನ್ನು ಹಾಕಿ. ಮತ್ತು ಇನ್ನೊಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ಇಲ್ಲಿ. ಇಷ್ಟ ಆದಮೇಲೆ ನಾವಿಲ್ಲಿ ಹುಕ್ ಪಟ್ಟಿ ರಿಂಗ್ ಪಟ್ಟಿಯನ್ನು ರೆಡಿ ಮಾಡ್ತಾಯಿದ್ದೀನಿ. ಪಟ್ಟಿನೂ ಕೂಡ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಇದನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಫ್ರಂಟ್ ಪಾರ್ಟು ಫುಲ್ಲು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಕೂಡ ಮಾಡಿ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಳ್ಳಿ ಎರಡು ಪಾರ್ಟನ್ನು. ಈಗ ನೋಡ್ತಾ ಇರ್ಬೋದು, ಕರೆಕ್ಟ್ ಆಯಿತು. ಈಗ ನೋಡಿ, ಕಡಿಮೆ ಮಾಡಿಕೊಂಡ್ರು ಕೂಡ ಆ ಕಡೆ ಒಂದು ಪಾರ್ಟು ಜಾಸ್ತಿ ಒಂದು ಪಾರ್ಟ್ ಕಡಿಮೆ ಆದರೂ ಕೂಡ ಕರೆಕ್ಟ್ ಆಯಿತು. ಯಾಕಂದರೆ ಒಂದು ಇನ್ ಆಗುತ್ತೆ, ಒಂದು ಔಟ್ ಆಗುತ್ತೆ. ಅಂದರೆ ಒಂದಕ್ಕೆ ಇನ್ನು ಎಕ್ಸ್ಟ್ರಾ ಸೇರಿಸ್ತೀವಿ, ಒಂದಕ್ಕೆ ನಾವೇನು ಮಾಡ್ತೀವಿ ಒಳಗಡೆ ಮಾಡ್ತೀವಲ್ವ, ಹಂಗಾಗಿ ಕಡಿಮೆ ಆಗುತ್ತೆ. ನೀವೇನು ವರಿ ಮಾಡ್ಕೊಬೇಡಿ. Thank you friends.